ಈಗ ಎಲ್ಲ ಮಾತಾಡ್ಬಿಟ್ಟಿದೀವಿ, ಆಯ್ತಾ?
ಹಾಂ
ಪಾಪ ಎಲ್ಲರೂ ಬರೀ ಇದು ಇಲ್ಲ, ನಂಗೆ ಚಪ್ಪಾಳೆ ತಟ್ಟಬೇಕು, ಇಲ್ಲ ನಿಮಗೆ ಚಪ್ಪಾಳೆ ತಟ್ಟಬೇಕು, ಇಲ್ಲ ಅವ್ರಿಗೆ ತಟ್ಟಬೇಕು, ಇಷ್ಟೇ. ಇದು ಬಿಟ್ಬಿಡೋಣ. ಸಿನಿಮಾ ನೋಡಿರೋ ಹತ್ರ ಇಂಟ್ರ್ಯಾಕ್ಟ್ ಮಾಡೋಣ.
Okay sir, one set of audience ಎಲ್ಲ ಬಂದು ಮಾತಾಡಿದ್ದಾರೆ, ನೀವು ಕರೀರಿ ಸರ್. ನಿಮ್
ಬನ್ನಿ, ಯಾರ್ಯಾರು ಸಿನಿಮಾ ನೋಡಿದ್ರೆ ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಸಿನಿಮಾ ಯಾರ್ಯಾರು ಮಾಡಿದ್ರೆ ನೀವೆಲ್ಲ ಆರಾಮ ಹೋಗಿ ಕೂತ್ಕೊಳ್ಳಿ, ನಾನು ಅವ್ರ ಜೊತೆ ಮಾತಾಡ್ತೀನಿ.
ಹಾಂ ಬನ್ನಿ ಬನ್ನಿ. ಹಾಂ ಹಾಂ
ಆ ಹೀರೋ ಹೀರೋಯಿನ್ ಇರಲಿ, ಕರೆಕ್ಟು. ಹಾಂ,
ವಿಜಯ್ ಸರ್, ಇಲ್ಲೊಬ್ರು ಫ್ಯಾನ್ ಬಂದಿದ್ದಾರೆ ರೆಡಿಯಾಗಿ.
ಏನಪ್ಪ, ಬನ್ನಿ, ಸಿನಿಮಾ ನೋಡಿದ್ರೆ ದಯಮಾಡಿ ಬನ್ನಿ ಮೇಲೆ.
ಎಲ್ರಿಗೂ ನಮಸ್ಕಾರ. ನಾನು ಒಬ್ಬ ಆರ್ಟಿಸ್ಟು. ತಿಲಕ್ ಇದಾರಲ್ಲ, ತಿಲಕ್ಕು ನಾವೆಲ್ಲ ಒಂದು ಮೂವಿ ಮಾಡ್ತಾ ಇದ್ದೀವಿ. ಸೊ ಆರ್ಟಿಸ್ಟ್ ನಾನು ಕೂಡ. ಸೊ ಏನ್ ಇವತ್ತು ಮೂವಿ ನೋಡ್ದೋ, ಆ ಟ್ವಿಸ್ಟ್ಗಳಿದೆಯಲ್ಲ, ಎಕ್ಸ್ಪೆಕ್ಟ್ ಕೂಡ ಮಾಡೋದಕ್ಕಾಗಲ್ಲ.
ಮಗಳ ಓ ಮನೆಯಲ್ಲಿರೋದು.
ಏನು ಒಂದು ಕಾಂತಾರ, ಕಾಂತಾರದಲ್ಲಿ ಮೊದ್ಲಿಂದ ಒಂಥರ ಈಸಿಯಾಗೆ ತಗೊಂಡೋಗುತ್ತೆ. ಆ ಲಾಸ್ಟಲ್ಲಿ ಟೆನ್ ಮಿನಿಟ್ಸ್ ಕಾಂತಾರ ಯಾವ ತರ ಒಂದು ಹಿಟ್ ಆಗುತ್ತೆ. ಸೊ ಈ ಲವ್ ರೆಡ್ಡಿ ಕೂಡ ಅದೇ. ಇದು ಹೀರೋಯಿನ್ ಆ ಒಂದು ಡೈಲಾಗ್ ಹೇಳ್ತಾರಲ್ಲ, ಒಂದ್ ಎರಡು ಏಟ್ ನೀನು ಹೊಡ್ಕೊಂಡು ಸತ್ತೋಗ್ಬಿಡು ಅಂತ. ಅದು ಅದು ಯಾವ ಮೂವಿನಲ್ಲೂ ಆ ಥರ ಇದು ಮಾಡೋದಕ್ಕೆ ಯಾರು ಬರ್ದಿರೋದು ಇಲ್ಲ. ಅದು ಅದು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ನಾನು. ಸೊ ಆ ಒಂದು ಡೈಲಾಗ್ ಸೂಪರ್ ಆಗಿತ್ತು. ಲಾಸ್ಟ್ ಟೆನ್ ಮಿನಿಟ್ಸು ಈ ಮೂವಿನೇ ಒಂದು ಲೆವೆಲಿಗೆ ತಗೊಂಡೋಗುತ್ತೆ. Bro, super bro ನಿಮ್ಮ ಆಕ್ಟಿಂಗ್. ಮೇಡಮ್, ಎಲ್ಲರೂ ಬಂದು ಮೂವಿ ನೋಡಿ, ಥಿಯೇಟ್ರಲ್ಲೇ ಬಂದು ಮೂವಿ ನೋಡಿ. All the best to Love Reddy sir. ನಿಮ್ಮ.
ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಮತ್ತು ಸಿನಿಮಾ ನೋಡಿದಂಥ ಎಲ್ಲ ಸ್ನೇಹಿತರಿಗೆ, ಯಾವುದೋ ತುಂಬ ಜೋಡಿ ಒಂದು ಜೋಡಿನ ಮಾತಾಡಬೇಕು ಅಂತ ಕೇಳಿದ್ರು. ಬಾಮ್ಮ, ಈಗ ಡೈರೆಕ್ಟಾಗಿ ವಿಷಯಕ್ಕೆ ಹೋಗ್ಬಿಡೋಣ.
ಹಾಂ ಸರ್,
ಯಾರು ಸಿನಿಮಾ ನೋಡಿದ್ರು ಏನು? ಎಸ್, ಹಾಯ್, ನಿಮ್ಮ ಬಗ್ಗೆ ಹೇಳಿ.
ತಗೊಳ್ಳಿ ಈ ಮೈಕ್ ತಗೊಳ್ಳಿ.
ಈಗ ಸಿನಿಮಾ ನೋಡಿ ಏನು ಅನಿಸ್ತು ಹೇಳಪ್ಪ.
ಅಣ್ಣ, ನೀವು ನಾನೊಂದು ಇಂಟರ್ವ್ಯೂ ನೋಡಿದೆ ನಿಮ್ಮದು, ಯಾರು ಅಳಲ್ಲ ಅವ್ರು ಮಾತ್ರ ಧೈರ್ಯವಾಗಿ ಬಂದು ಈ ಸಿನಿಮಾ ನೋಡಿ ಅಂತ. ಅಣ್ಣ, ಅದು ಯಾವ ಮೈಂಡ್ಸೆಟ್ಟಲ್ಲಿ ಹೇಳಿದ್ರೋ ಅಥವಾ ಭೀಮಾ ಥರ ಖಡಕ್ಕಾಗಿ ಹೇಳಿದ್ರೋ ಸಲಗ ಥರ ಸಿಂಗಲಾಗಿ ಹೇಳಿದ್ರೋ ಗೊತ್ತಿಲ್ಲ ಅಣ್ಣ. ಆದರೂ ಈ ಮೂವಿ ಬಂದು ಕುತ್ಕೊಂಡಾಗ ನಾರ್ಮಲಾಗಿ ಅನ್ನಿಸ್ತು. ನೀವು ಹೇಳಿದ ಮಾತು ನಾನು ಫಸ್ಟ್ ಹಿಡ್ಕೊಂಡು ಇಲ್ಲ ಎಲ್ಲರೂ ಬಂದು ನೋಡ್ತಾರೆ, ನಾವೇನು ನೋಡೋದ್ರಲ್ಲಿ ಎಷ್ಟೋ ಜನ ಬರ್ತಾರೆ ಅಂದ್ಕೊಂಡು ನೋಡ್ತಾ ನೋಡ್ತಾ ಅಣ್ಣ ಇವ್ರದ್ದು ಒಂದು ಅಣ್ಣ ತಮ್ಮಂದೊಂದು ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ, ಇನ್ನೋಸೆನ್ಸಿ ನೆಕ್ಸ್ಟ್ ಲೆವೆಲ್. ಅದು ಬಿಟ್ಟರೆ ನಮ್ಮ ಲೈಫು, ನಮ್ದು ಏನಿದೆ ನಮ್ಮ ಟ್ರೂ ಲೈಫು ನಮ್ಮ ಕಣ್ಮುಂದೆ ಬಂದೊಂದು ಒಂದು ಕ್ಷಣ ಪಾಸೆ ನಿಜವಾಗ್ಲೂ ಅಣ್ಣ. ನೀವು ಹೇಳಿದ ಮಾತ್ರ ಎಲ್ಲರೂ ಅಷ್ಟೇ, ಎಲ್ಲ ಕಪಲ್ಸು ಬನ್ನಿರಿ, ಕಪಲ್ಸ್ ಬರಬೇಡ್ರಿ, ನಿಜವಾಗ್ಲೂ ಕಪಲ್ಸ್ ಬರಬೇಡ್ರಿ, ಅವ್ರ ಅಪ್ಪ ಅಮ್ಮ ಬನ್ನಿರಿ. ಏನು ಕೇಳ್ತಾ ಇದ್ದೀನಂದರೆ ಬಂದು ಬಂದು ಸಿನಿಮಾ ನೋಡ್ರಿ. ಸಿನಿಮಾ ನೋಡಾದ್ಮೇಲೆ ಅವ್ರ ಪ್ರೀತಿನ ಏನಕ್ಕೆ ದೂರ ಮಾಡಬಾರ್ದು ಅನ್ನೋದನ್ನು ತಿಳ್ಕೊಳ್ರಿ. ಹಾಗಂತ ಎಲ್ಲ ಪೇರೆಂಟ್ಸು ಕೆಟ್ಟದಾಗಿರ್ತಾರೆ ಅಂತ ನಾನು ಹೇಳಲ್ಲ. ಅಲ್ಲಿ ಸಮರ್ಥ್ ಬ್ರೋ ಮತ್ತು ಅವ್ರು ಕೂತಿದ್ದಾರೆ, ಅವ್ರು ತುಂಬ ಅದೃಷ್ಟ ಮಾಡಿದ್ದಾರೆ. ಯಾಕೆಂದರೆ ಅಂತ ತಂದೆ ತಾಯಿ ಪಡೆಯೋಕ್ಕೆ ಎಲ್ಲರ ಲೈಫಲ್ಲೂ ಅವ್ರು ವಿಲನ್ ಆಗ್ಬೋದೇನೋ, ಬಟ್ ಅವ್ರಿಗೆ ಆ ಕ್ಷಣ ಅವ್ರಿಗೆ ಮಾತ್ರ ಇಂಪಾರ್ಟೆನ್ಸ್ ಆಗಿರುತ್ತೆ. ಅದೇ ಒಬ್ಬ ಲವರ್ಸ್ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ ಆಮೇಲೆ ನೆಕ್ಸ್ಟ್ ಡಿಸಿಷನ್ ತಗೊಳ್ರಿ.
ನನಗೇನು ಮಾತಾಡ್ಬೇಕಂತನೂ ಗೊತ್ತಾಗ್ತಿಲ್ಲ. ನಾನು ಏನೇನು ಫೇಸ್ ಮಾಡಿದ್ದೀನೋ ನನ್ನ ಲೈಫಲ್ಲಿ, ಅದನ್ನು ನಾನು ಇವತ್ತು ಒಂದು ಮೂವಿಯಾಗಿ ನೋಡಿದ್ದೀನಿ. Thank you.
ಎಲ್ಲಿರೋದು ನೀವಿಬ್ಬರು? ತುಮಕೂರು. ಬನ್ನಿ, ಏನು ಮಾಡ್ಕೊಂಡಿದ್ದೀರಾ?
ನಾವಿನ್ನೂ ಸ್ಟಡೀಸ್ ಮಾಡ್ತಾ ಇದ್ದೀವಿ.
ನಾನು ಸಿನಿಮಾ ಇಂಡಸ್ಟ್ರಿಲಿ ಏನಾದರೂ ಒಂದು ಮಾಡಬೇಕಂತ.
ಆಯಿತು, ಈಗ ಇಬ್ಬರು ಪ್ರೀತಿ ಮಾಡಿದ್ದೀರಾ, ಮದುವೆ
ಇನ್ನೂ ಆಗಿಲ್ಲ.
ಮುಂದೆ ಆಗ್ತೀರಾ? ಒಳ್ಳೇದಾಗಲಿ. ನಿಮ್ಮ ಮದುವೆ ಕರೀರಿ, ನಾವೆಲ್ಲ ಬಂದು ನಿಂತ್ಕೊಂಡು ಮದುವೆ ಮಾಡ್ತೀವಿ ನಿಮಗೆ.
ಓಕೆ.
ನಾವೆಲ್ಲ ಬರ್ತೀವಿ ಬಂದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.